ನಮಸ್ಕಾರ. ಮನಸ್ಸಿದ್ದಲ್ಲಿ ಮಾರ್ಗ ಅಂತೇಳಿ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟೋಗ್ಯಾರ. ಅದ್ರ ಜೊತೆಗೆ ಇನ್ನೊಂದಿಷ್ಟು ಸೇರಿಸ್ಕೊಂಡೇವು ಅಂದ್ರೆ ಭಾಳ ಸುಂದರ ಅನ್ನಿಸ್ತದೆ. ಮನಸ್ಸೊಂದಿದ್ದರೆ ಮಾರ್ಗವಿದೆ, ನಗುವೊಂದಿದ್ದರೆ ಸ್ವರ್ಗವಿದೆ, ನಂಬಿಕೆ ಹೊಂದಿದ್ದರೆ ಜೀವನವಿದೆ, ಭಕ್ತಿ ಹೊಂದಿದ್ದರೆ ಭಗವಂತನಿದ್ದಾನೆ. ನಾವು ಮನಸ್ಸು ಮಾಡಿದೆವು ಅಂದ್ರೆ ಏನಾದರೂ ಮಾಡ್ಬೋದು. ಅಷ್ಟು ನಾವು ಅದರಲ್ಲಿ ತೊಡಗಿಸ್ಬಿಡ್ತೀವಿ ನಮ್ಮನ್ನು ನಾವು. ನಮ್ಮ ಮನಸ್ಸು ಮಾಡಿದೆವು ಅಂದ್ರೆ ನಮ್ಮನ್ನು ನಾವು ಅದರಲ್ಲಿ ತೊಡಗಿಸ್ಬಿಡ್ತೀವಿ. ಅದರಲ್ಲಿ ನಾವು ಪರಿಪೂರ್ಣತೆಯನ್ನು ಹೊಂದ್ಲಕ್ಕ ಪ್ರಯತ್ನ ಮಾಡ್ತೀವಿ. ಮನಸ್ಸಿಲ್ಲ ಅಂದ್ರೆ ಅದೆಷ್ಟೇ ಸರಳ ಕೆಲಸ ಇದ್ರೂ ಸಾಧ್ಯ ಆಗಲ್ಲ. ಮನಸ್ಸು ಒಂದಿತ್ತಂದ್ರೆ ಅದೆಷ್ಟೇ ಕಠಿಣ ಕೆಲಸವಿದ್ರೂ ಕಾರ್ಯ ಸಾಧ್ಯವಾಗ್ತದೆ. ಮನಸ್ಸು ಬಹಳ ಮುಖ್ಯ. ನಾವು ಅದರಲ್ಲಿ ಆಸಕ್ತಿ ತಗೊಂಡು ಕೆಲಸ ಮಾಡಕ್ಕೆ ಮಾ ಶುರು ಮಾಡಿದೆವು ಅಂತಂದ್ರೆ ಅಲ್ಲಿ ನಮಗೆ ಯಶಸ್ಸು ಸಿಕ್ಕೇ ಸಿಗ್ತದೆ. ಯಾಕಂದ್ರೆ ಆ ಕೆಲಸ ಮಾಡುವುದರಲ್ಲೇ ಆನಂದವನ್ನು ಪಡಿತಾ ನಾವು ಮುಂದೆ ಸಾಗ್ತಾ ಇರ್ತೀವಿ, ಅದನ್ನು ಸಾಧಿಸ್ಬೇಕಂತೇಳಿ ಹೊರಟಿರ್ತೀವಿ. ಈ ರೀತಿಯಾಗಿ ಪ್ರತಿಯೊಂದು ಕೆಲಸಕ್ಕೂ ಕೂಡ ಮನಸ್ಸು ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಪರಿಪೂರ್ಣವಾಗಿ ಮನಸ್ಸನ್ನು ತೊಡಗಿಸಿ ನಾವು ಕೆಲಸವನ್ನ ಮಾಡೋದನ್ನು ಕಲಿಬೇಕು. ಆದರೆ ಎಲ್ಲ ಕೆಲಸಗಳನ್ನು ನಾವು ಸಂಪೂರ್ಣ ಮನಸ್ಸಿನಿಂದ ಮಾಡಕ್ಕೆ ಸಾಧ್ಯ ಆಗಲ್ಲ. ನಮಗಿಷ್ಟವಾದಂಥ ಕೆಲಸಗಳನ್ನು ನಾವು ಸಂಪೂರ್ಣ ಮನಸ್ಸಿನಿಂದ ಮಾಡ್ತೀವಿ. ಕೆಲವೊಂದು ಅನಿವಾರ್ಯಗಳದಾವ, ಆ ಅನಿವಾರ್ಯದ ಕೆಲಸಗಳನ್ನು ನಾವು ಹಾಗೆ ಮುಗಿಸ್ಬಿಡ್ತೀವಿ. ಅದು ಎಷ್ಟು ಬೇಕು ಅಷ್ಟಕ್ಕೆ ಅದನ್ನು ಮುಗಿಸ್ಬಿಡ್ತೀವಿ. ಹಾಗಾಗಿ ಅಂಥ ಕೆಲಸಗಳಲ್ಲಿ ಸ್ವಲ್ಪ ನಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಳುವುದನ್ನು ನಾವು ರೂಢಿ ಮಾಡಿಸಿಕೊಳ್ಬೇಕು. ಕೆಲವೊಂದು ಅನಿವಾರ್ಯ ಕೆಲಸದಲ್ಲಿಯೂ ಕೂಡ ನಮ್ಮ ಮನಸ್ಸಿಗೆ ಹಿತವಾಗುವಂತೆ ಅವುಗಳನ್ನು ಸ್ವಲ್ಪ ಪರಿವರ್ತನೆ ಮಾಡಿಕೊಂಡು ಅಥವಾ ನಮ್ಮ ಮನಸ್ಸನ್ನೇ ಬದಲಾಯಿಸಿಕೊಂಡು ನಾವು ಆ ಕೆಲಸಗಳಲ್ಲಿ ತೊಡಗದೇವು ಅಂದ್ರೆ ಆ ಕೆಲಸದಲ್ಲಿ ಕೂಡ ಅದೆಷ್ಟೋ ಅದ್ಭುತವಾದ ಯಶಸ್ಸು ನಮಗಾಗಿ ಕಾಯ್ಕೊಂಡು ಕುಂತಿರ್ತದೆ. ಅದಕ್ಕಾಗಿ ನಮ್ಮ ಮನಸ್ಸನ್ನು ಸ್ವಲ್ಪ ಬದಲಾವಣೆ ಮಾಡುವಂಥ ಮನೋಭಾವ ನಮ್ದಾಗಬೇಕು. ನಮ್ಗೆ ಇಷ್ಟ ಇಲ್ಲ ಆ ಕೆಲಸ ನಿಜ, ಆದರೆ ಆ ಕೆಲಸ ಮಾಡುವ ಸಾಮರ್ಥ್ಯ ನಮಗಿದೆ. ಆ ಕೆಲಸ ಮಾಡುವ ಸಾಮರ್ಥ್ಯವಿದೆ, ನಮ್ಮ ಮನಸ್ಸಿಗೆ ಆ ಕೆಲಸ ಇಷ್ಟ ಇಲ್ಲ. ಅದರಿಂದ ನಮ್ಮ ಜೀವನಕ್ಕೆ ಒಳ್ಳೇದಾಗ್ತದೆ, ಸಮಾಜಕ್ಕೆ ಒಳ್ಳೇದಾಗ್ತದೆ, ಎಲ್ಲರಿಗೂ ಒಳ್ಳೇದಾಗ್ತದೆ. ಅಂದಾಗ ಅಂಥ ಕೆಲಸಗಳನ್ನು ಮಾಡಲು ನಮ್ಮ ಮನಸ್ಸನ್ನು ಸ್ವಲ್ಪ ನಾವು ಬದಲಾಯಿಸ್ಕೊಳ್ಬೇಕು, ಮನೋಭಾವವನ್ನು ಅಲ್ಲಿ ಬದಲಾಯಿಸ್ಕೊಳ್ಬೇಕು. ಬದಲಾಯಿಸ್ಕೊಂಡೇವು ಅಂದ್ರೆ ಆ ಕೆಲಸದಲ್ಲಿ ಕೂಡ ಆನಂದವನ್ನು ಪಡಿತಾ ಸಾಗುವಂಥ ಮನೋಭಾವ ನಮ್ದಾಗ್ತದೆ. ಅವಾಗ ಆ ಕೆಲಸ ಮಾಡಕ್ಕೂ ನಮ್ಮ ಮನಸ್ಸು ತೊಡಗ್ತದೆ ಅಂತಂದ್ರೆ ಅಲ್ಲಿ ಆ ಕೆಲಸದಿಂದ ಖುಷಿ ಸಿಗಕ್ಕೆ ಶುರುವಾಗ್ತದೆ. ಖುಷಿ ಸಿಗಕ್ಕೆ ಶುರುವಾದಂಥ ಸಂದರ್ಭದಲ್ಲಿ ಆ ಕೆಲಸದಲ್ಲಿ ಕೂಡ ಅದ್ಭುತವಾದ ಯಶಸ್ಸು ಸಿಗ್ತದೆ.
ಇದಕ್ಕಾಗಿಯೇ ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ಅಂದರೆ ಮನಸ್ಸು ನಮ್ಮ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗುತ್ತಂದ್ರೆ ಅಲ್ಲಿ ಕೈಲಾಸ ನಿರ್ಮಾಣ ಆಗ್ತದೆ. ಎಲ್ಲಿಯೂ ಇಲ್ಲ ಕೈಲಾಸ. ನಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ನಾವು ಯಾವ ಕೆಲಸದಲ್ಲಿ ತೊಡಗಿಸ್ತೀವಲ್ಲ, ಆ ಕೆಲಸದಿಂದ ಸಿಗುವ ಆನಂದವೇ ಕೈಲಾಸ. ಆ ಕೆಲಸದಿಂದ ಸಿಗ್ತಕ್ಕಂಥ ಪ್ರತಿಫಲ ಅದೇ ಕೈಲಾಸ. ನಗು ಒಂದಿದ್ದರೆ ಸ್ವರ್ಗವಿದೆ, ಇದ್ರ ಜೊತೆಗೆ ಸೇರಿಸ್ಬೇಕಾಗಿದ್ದು. ಯಾವಾಗ ಕೆಲಸದಲ್ಲಿ ಆನಂದ ಇರ್ತದೆ, ಅವಾಗ ನಮ್ಮ ಮುಖದ ಮೇಲೆ ನಗು ಇರ್ತದೆ, ಸಂತೃಪ್ತಿ ಇರ್ತದೆ. ನಮ್ಮ ಮುಖದ ಮೇಲೆ ಸದಾ ನಗುವನ್ನು ನಾವು ಧರಿಸ್ಕೊಂಡಿರ್ಬೇಕು. ಯಾಕಂದ್ರೆ ಎಲ್ಲಿ ನಗು ಇರ್ತದೆ ಅಲ್ಲಿ ಸ್ವರ್ಗ ಇರ್ತದೆ. ಯಾಕಂದ್ರೆ ಖುಷಿ ಇರ್ತದೆ. ನಗುವಿದ್ದಲ್ಲಿ ಖುಷಿ ಇರ್ತದೆ. ಆ ಖುಷಿಯನ್ನು ಸದಾ ನಾವು ಬ ಎಲ್ಲರೂ ಬಯಸ್ತಾರೆ. ನಮ್ಮ ನಗು ಮುಖವನ್ನು ನೋಡಿ ಇತರರು ಕೂಡ ಆನಂದಿಸ್ತಾರೆ, ಅವ್ರಿಗೂ ಕೂಡ ಖುಷಿ ಆಗ್ತದೆ, ಮನಸ್ಸಿಗೆ ಒಂಥರ ಹಿತ ಅನ್ನಿಸ್ತದೆ. ಅದೇ ನಮ್ಮ ಗಂಟು ಮುಖ ನೋಡಿದ್ರೆ ಏನು ಬಿಡಪ್ಪ ಅಂತ ಅವ್ರ ಮನಸ್ಸಿನಲ್ಲಿ ಕೂಡ ಒಂದು ಜಿಗುಪ್ಸೆ ಉಂಟಾಗ್ತದೆ. ಅದಕ್ಕೆ ನಗು ನಮಗೂ ಎಷ್ಟು ಮುಖ್ಯನೋ ಇತರರಿಗೂ ಅಷ್ಟೇ ಅದರಿಂದ ಅನುಕೂಲ ಆಗ್ತದೆ. ನಾವು ನಮ್ಮ ಮುಖದ ಮೇಲೆ ನಗುವನ್ನು ಧರಿಸಿದೆವು ಅಂತಂದ್ರೆ ನಮಗೆ ಆನಂದ ಸಿಗೋದ್ರ ಜೊತೆಗೆ ನಾವು ನಮ್ಮ ಜೀವನವನ್ನು ಸ್ವರ್ಗವನ್ನಾಗಿ ಮಾಡಿಕೊಳ್ಳೋದ್ರ ಜೊತೆಗೆ ಇತರರಿಗೂ ಕೂಡ ಸ್ವರ್ಗದ ದರ್ಶನವನ್ನು ಮಾಡಿಸಿದ ಪುಣ್ಯ ನಮಗೂ ಬರ್ತದೆ. ಯಾಕಂದ್ರೆ ನಮ್ಮ ಮುಖ ನೋಡಿ ಅವರಿಗೂ ಒಂದು ಖುಷಿ ಆಗ್ತದೆ. ಆ ಖುಷಿಯಿಂದ ಅವರು ಕೂಡ ಸ್ವರ್ಗದ ಬಾಗಿಲಿಗೆ ಹೋಗಿ ಬಂದಂತಾಗ್ತದೆ. ಇನ್ನು ನಂಬಿಕೆ ಒಂದಿದ್ದರೆ ಜೀವನವಿದೆ. ಜೀವನ ಅಂದರೆ ನಂಬಿಕೆ, ನಂಬಿ ಸಾಕಬೇಕಾಗಿದೆ. ಇಲ್ಲಿ ಮುಂದಿನ ಕ್ಷಣದೊಳಗೆ ಏನಾಗ್ತದೋ ಗೊತ್ತಿಲ್ಲ, ಆದ್ರೆ ಒಂದು ಭರವಸೆ ಅದ, ನಂಬಿಕೆ ಅದ, ನಮಗೆ ಮುಂದಿನ ಕ್ಷಣದಲ್ಲಿ ಬದುಕ್ತೀವಿ ಅಂತೇಳಿ. ಆ ಭರವಸೆಯ ಒಂದಿಗೆ ಬದುಕನ್ನು ಸಾಗಿಸುವಂಥ ಕೆಲಸ ಆಗ್ತದೆ. ಇಲ್ಲಪ್ಪ ಮುಂದಿನ ಕ್ಷಣದೊಳಗೆ ನನ್ಗೆ ಏನಾಗ್ತದೋ ಗೊತ್ತಿಲ್ಲ ಅಂತೇಳಿ ನಾನು ಅದೇ ಮನಸ್ಸಿನಲ್ಲಿ ಸದಾ ಇಟ್ಕೊಂಡೆ ಅಂದ್ರೆ ಯಾವ ಕೆಲಸ ಕಾರ್ಯಗಳನ್ನು ನಾನು ಮಾಡೋದು ಹೋಗ್ಬಿಡು, ನಾ ಮುಂದೆ ಇರೋದನ್ನೇ ಇಲ್ಲ, ಈಗಾರೆ ಮಾಡಿ ಏನು ಮಾಡೋದು ಅನ್ನೋ ಭಾವ, ಒಂದು ಅಸಡ್ಡೆಯ ಭಾವ ನಮ್ಮಲ್ಲಿ ಬರಕ್ಕೆ ಶುರುವಾಗಿಬಿಡ್ತದೆ. ಅದಕ್ಕೆ ನಂಬಿಕೆ ಅನ್ನೋದು ಭಾಳ ಮುಖ್ಯ. ನಮ್ಮ ಜೀವನದಲ್ಲಿ ನಮಗೆ ನಂಬಿಕೆ ಎಷ್ಟಿರ್ತದೆ ಅದರಂತೆ ಇತರರ ಮೇಲೂ ಕೂಡ ನಾವು ನಂಬಬೇಕಾಗ್ತದೆ. ಇಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಒಂದು ಭಾಗವಾಗಿ ಬದುಕ್ತಾ ಇದ್ದೀವಿ. ನಾಲ್ಕು ಮಂದಿ ಕೂಡ ಬೆರ್ತ್ಕೊಂಡು ಬದುಕ್ತಾ ಇದ್ದೀವಿ, ನಾಲ್ಕು ಮಂದಿ ಕೂಡ ಇದ್ಕೊಂಡು ಬದುಕ್ತಾ ಇದ್ದೀವಿ ಅಂತಂದರೆ ನಾವು ಅನೇಕ ಬಾರಿ ನಂಬಬೇಕಾಗ್ತದೆ. ನಂಬಿದಾಗ ಮಾತ್ರ ಕೆಲಸಗಳು ಎಲ್ಲ ಸರಳ ಆಗ್ತಾವ, ಜೀವನವೂ ಸರಳ ಆಗ್ತದೆ, ಮನಸ್ಸಿಗೂ ಕೂಡ ಒಂದು ನೆಮ್ಮದಿ ಇರ್ತದೆ. ಅಂತ ನಂಬಿಕೆಯಲ್ಲಿ ಕೆಲವೊಂದು ಸಾರಿ ಮೋಸ ಹೋಗ್ಬೋದು, ಆದರೆ ಪ್ರತಿ ಸಾರಿ ಮೋಸ ಹೋಗೋದಿಲ್ಲ ನಾವು. ಎಲ್ಲೋ ಕೆಲವೊಂದು ಸಾರಿ ಆಗ್ತದೆ, ಆಗಲಿ. ಆದರೆ ನಂಬಿಕೆ ಅನ್ನೋದು ನಮ್ಮ ಜೀವನದಲ್ಲಿ ಸದಾ ಇರಬೇಕು. ನಮ್ಮ ಮಕ್ಕಳ ಮೇಲೆ ನಂಬಿಕೆ ಇರಬೇಕು, ಕುಟುಂಬದವ್ರ ಮೇಲೆ ನಂಬಿಕೆ ಇರಬೇಕು, ನಮ್ಮ ಮಿತ್ರರ ಮೇಲೆ ನಂಬಿಕೆ ಇರಬೇಕು. ಇಲ್ಲಾಂದ್ರೆ ಅವು ಯಾವ ಸಂಬಂಧಗಳೇ ಉಳಿಯೋದಿಲ್ಲ. ಸಂಬಂಧಗಳು ಉಳಿಯೋದೇ ನಂಬಿಕೆಯ ಮೇಲೆ, ವ್ಯಾಪಾರಗಳು ಉಳಿಯೋದೇ ನಂಬಿಕೆಯ ಮೇಲೆ, ನಮ್ಮೆಲ್ಲ ವ್ಯವಹಾರಗಳು ಇರೋದೇ ನಂಬಿಕೆಯ ಮೇಲೆ.
ನಮ್ಮ ಜೀವನ ಇರೋದೇ ನಂಬಿಕೆ. ಅದಕ್ಕೆ ನಾವು ನಂಬಿ ನಡಿಬೇಕಾಗ್ತದೆ. ಇನ್ನು ಭಕ್ತಿನೂ ಬೇಕು ಜೀವನದಲ್ಲಿ. ಭಕ್ತಿ ಇನ್ನೂ ಕೂಡ ಬಹಳ ಮುಖ್ಯ. ಭಕ್ತಿ ಒಂದಿದ್ದರೆ ಭಗವಂತನಿದ್ದಾನೆ. ಭಕ್ತಿ ಇದ್ದರೆ ಭಗವಂತ ಇದ್ದಾನೆ, ಇಲ್ಲಂದ್ರೆ ಇಲ್ಲ. ನಮ್ಗೆ ದೇವ್ರು ಅದನ ಅಂತೇಳಿ ನಾವು ಕಣ್ಣಿಗೆ ಕಾಣತನ ಅದಿಲ್ಲ, ಮನ್ಸಿಗೆ ಅದು ಅನುಭವ ಆಗ್ತದೆ. ಸುವಾಸನೆ ಕಣ್ಣಿಗೆ ಕಾಣಲ್ಲ, ಅದು ಅನುಭವಿಸ್ತೀವಿ. ರುಚಿ ಕಣ್ಣಿಗೆ ಕಾಣಲ್ಲ, ಅನುಭವಿಸ್ತೀವಿ. ಕಣ್ಣಿಗೆ ಕಾಣುವ ವಸ್ತುಗಳು ಅಷ್ಟೇ, ಆದರೆ ಆ ಅನುಭವ ಏನಿದೆ ಅಲ್ಲ, ಅದು ಮುಖ್ಯ. ಅದರಂತೆ ಭಗವಂತನು ಕೂಡ ಒಂದು ಅನುಭವ, ಆತನನ್ನ ನಾವು ಅನುಭವಿಸಬಹುದು, ಭಗವಂತನನ್ನ ಅನುಭವಿಸಲು ಸಾಧ್ಯವಿದೆ. ಹೇಗೆಂದರೆ ಭಕ್ತಿಯ ಮೂಲಕ, ಜ್ಞಾನದ ಮೂಲಕ, ಕರ್ಮದ ಮೂಲಕ, ನಾಲ್ಕು ಯೋಗಗಳಾದವ, ಧ್ಯಾನದ ಮೂಲಕ ನಾವು ಭಗವಂತನನ್ನು ಅನುಭವಿಸ್ಬೋದು. ಆ ಭಗವಂತನನ್ನು ಅನುಭವಿಸ್ಲಿಕ್ಕೆ ನಮ್ಮಲ್ಲಿ ಒಂದು ಅರ್ಹತೆ ಬೇಕು, ಅದು ಭಕ್ತಿ. ಅದಕ್ಕಾಗಿ ನಮ್ಮ ನಮ್ಮ ಬದುಕು ಬಹಳ ಸುಂದರವಾಗಿರ್ಬೇಕಂತಂದ್ರೆ ನಾವು ಮಾಡುವ ಕೆಲಸದಲ್ಲಿ ಮನಸ್ಸಿರಬೇಕು, ನಮ್ಮ ಮುಖದ ಮೇಲೆ ನಗು ಇರಬೇಕು, ಜೀವನದಲ್ಲಿ ನಂಬಿಕೆ ಇರಬೇಕು, ಭಗವಂತನ ಮೇಲೆ ಭಕ್ತಿ ಇರಬೇಕು. ಇಷ್ಟಿತ್ತಂದ್ರೆ ಭಾರಿ ಆಗ್ತದೆ ನಮ್ಮ ಜೀವನ. ಧನ್ಯವಾದಗಳು.